Hi friends, good morning, welcome back to my YouTube channel. ಇದು ದೋಸೆ ಬೆಟರು ನಿನ್ನೆ ಮಿಯಾಮಿಗೆ ಹೋಗಿದ್ದೆ, ತಂದಿದ್ದೆ. ಇದು ರಾಗಿದು, ರಾಗಿ ಮತ್ತು ರವೆಯಿಂದ ಮಾಡಿರ್ತಾರೆ, ತುಂಬ ಚೆನ್ನಾಗಿರುತ್ತೆ. ಮನೇಲಿ ಈ ಥರ ರಾಗಿದು ಮಾಡಿದರೆ ಅಷ್ಟು ನೀಟಾಗಿ ಬರಲ್ಲ. ಸೊ ಹಾಗಾಗಿ ನಾನು ಅಂಗಡೀಲೇ ತಂದಿದ್ದೆ. ದೋಸೆ ಹಾಕಿದೆ, ದೋಸೆ ಅಂತೂ ತುಂಬ ಚೆನ್ನಾಗಿ ಸಾಫ್ಟಾಗಿ ಬಂದಿತ್ತು. ಬಟರ್ ದೋಸೆ ಇದು. ಮಕ್ಕಳಂತೂ ಹಾಗೆ ತಿಂದುಬಿಡ್ತಾರೆ, ಏನು ಚಟ್ನಿನೋ ಏನೋ ಬೇಡ ಅಂದರು ನಮ್ಮ ದಿಶು. ತುಂಬ ಚೆನ್ನಾಗಿತ್ತು. ಅವ್ನಿಗೆ ಬಾಕ್ಸಿಗೆ ಹಾಕಿ ಹಾಗೆ ಒಂದು ತಿನ್ನಿಸ್ಬಿಟ್ಟು ಇವಾಗ ಸ್ಕೂಲ್ ಟೈಮ್ ಆಯಿತು, ಸ್ಕೂಲ್ ಕಳಿಸ್ತಾ ಇದ್ದೇನೆ. ಇನ್ನು ಚಿಂಟು ಎದ್ದಿಲ್ಲ, ಇನ್ನೂ ಮಲಗಿದ್ದೆ ಇವತ್ತು. ಸೊ ಇನ್ನೊಬ್ಬನೇ ಕರ್ಕೊಂಡೋಗಿ ಸ್ಕೂಲ್ಗೆ ಡ್ರಾಪ್ ಮಾಡಿಬಿಟ್ಟು ಬಂದೆ. ಇನ್ನು ಸ್ಕೂಲ್ ಕಳಿಸ್ಬಿಟ್ಟು ಹೋಗಿ ಸ್ವಲ್ಪ ಚಟ್ನಿ ಮಾಡ್ಕೋಬೇಕು ದೋಸೆಗೆ. ಇನ್ನೇನು ಹಸ್ಬೆಂಡ್ಗೆ ಚಟ್ನಿ ಇಲ್ಲದೆ ತಿನ್ನಲ್ಲ. ಮಕ್ಕಳಂತೂ ಹಾಗೆ ತಿಂದ್ಬಿಡ್ತಾರೆ. ತುಂಬ ಚೆನ್ನಾಗಿ ಬಂದಿತ್ತು ದೋಸೆ. ಮಗನ ಕಳಿಸ್ಬಿಟ್ಟು ಬಂದೆ. ಇವಾಗ ಸ್ವಲ್ಪ ಹುರುಳಿಕಾಳು ಚಟ್ನಿ ಮಾಡು ಅಂದರು, ಹುರುಳಿಕಾಳು ಚಟ್ನಿ ಮಾಡಿ ಪಾತ್ರೆ ಎಲ್ಲ ತೊಳಿತಾ ಇದ್ದೇನೆ. ಹಾಗೆ ಹಸಿ ಕಾಳು ಬೇಯಿಸಿಟ್ಟಿದ್ದೆ, ರಾತ್ರಿ ಎಲ್ಲ ಬಿಡಿಸಿದ್ದೆ. ಅದನ್ನೇ ಇವಾಗ ಸಾಂಬಾರು ಮಾಡಬೇಕು. ಸ್ವಲ್ಪ ತರಕಾರಿ ಹಾಕ್ಬಿಟ್ಟು ಹುಳಿ ಸಾರು ಮಾಡಬೇಕು. ಇನ್ನೊಂದು ದಿಶು ಬರೋ ಟೈಮ್ ಆಯಿತು, ಹೋಗಿ ಕರ್ಕೊಂಬರ್ಬೇಕು ದಿಶುನ. ಸೊ ಇವತ್ತೊಂದು ಫ್ರೈಡೇ, ನಾಳೆ ಸ್ಯಾಟರ್ಡೇ, ಎಲ್ಲರೂ ಹೊರಗಡೆ ಹೋಗೋಣ ಅಂದ್ಕೊಂಡಿದ್ದೀವಿ, ಸಂಡೇ ಅಥವಾ ಸ್ಯಾಟರ್ಡೇ. ನಮ್ಮ ದಿಶು ಅಂತೂ ಸಂಡೇ ಬಂದರೆ ಸಾಕು ಔಟ್ಸೈಡ್ ಹೋಗೋಣ ಅಂತಾನೆ, ನೋಡಬೇಕು. ಇದು ಹಾಗೆ ಬ್ಲಾಗು, ಸ್ಯಾಟರ್ಡೇ ಬ್ಲಾಗು ಕಂಟಿನ್ಯೂಷನ್ ಆಗಿರುತ್ತೆ. ನಾನು ಫ್ರೈಡೇ ಕಂಟಿನ್ಯೂ ಮಾಡಲೇ ಇಲ್ಲ ಬ್ಲಾಗ್ಸು. ಈಗ ಸ್ಯಾಟರ್ಡೇ ಮಾರ್ನಿಂಗು ಒಂದು ಸ್ಕೂಲ್ ರಜೆ ಇದೆ. ಸೊ ಔಟ್ಸೈಡ್ ಟಿಫನ್ ಮಾಡೋಣ ಅಂತ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಮಾರ್ನಿಂಗ್ ಮಾರ್ನಿಂಗೇ ಔಟ್ಸೈಡ್ ಹೋಗ್ತಾ ಇದ್ದೀವಿ. ಅಲ್ಲೆಲ್ಲೋ ಇಡ್ಲಿ ಚೆನ್ನಾಗಿರುತ್ತಂತೆ, ನಮ್ಮ ಹಸ್ಬೆಂಡ್ ತಿಂದಿದ್ರಂತೆ. ಮಕ್ಕಳಿಗೆ ಇಡ್ಲಿ ವಡ ಇಷ್ಟ ಅಂತ ಮತ್ತೆ ನಮ್ಮನ್ನು ಕರ್ಕೊಂಡು ಹೋದರು. ಅವ್ರು ಯಾವ್ದಾದ್ರು ಹೋಟ್ಲಲ್ಲಿ ಊಟ ಮಾಡಿದರೆ ಚೆನ್ನಾಗಿದ್ದರೆ ಸಾಕು, ನೆಕ್ಸ್ಟ್ ಡೇ ನಮ್ಮ ಫ್ಯಾಮ್ಲಿನ ಕರ್ಕೊಂಡು ಹೋಗ್ತಾರೆ. ಚೆನ್ನಾಗಿಲ್ಲ ಅಂದರೆ ಇಲ್ಲ. ಆಲ್ಮೋಸ್ಟು ಚೆನ್ನಾಗಿರೋ ಒಳ್ಳೆ ಫುಡ್ ಕೊಡೋ ಕಡೆನೇ ಹೋಗೋದು ಅವ್ರು. ಎಷ್ಟು ಕಿಲೋಮೀಟ್ರ್ ಆದರೂ ಪರವಾಗಿಲ್ಲ, ಕರ್ಕೊಂಡು ಹೋಗ್ತಾರೆ. ನಾನಾಗಲ್ಲ, ಇಲ್ಲೇ ಪಕ್ಕದಲ್ಲಿದೆ ತಿಂದಿದ್ದೀನಿ ಅಂತ ಹೇಳ್ತೀನಿ. ನೋ ವೇ, ಚೆನ್ನಾಗಿದ್ದರೆ ಮಾತ್ರ ಹೋಗೋದು ಅವ್ರು, ಎಷ್ಟಾದ್ರು ದೂರ ಇರಲಿ. ಅಂದರೆ ನಮ್ಮ ಮಕ್ಕಳಿಗಂತೂ ಇಡ್ಲಿ ವಡೆ ಅಂದರೆ ತುಂಬ ಇಷ್ಟ. ಸೊ ಹಾಗಾಗಿ ಎರಡು ಇಡ್ಲಿ ಮತ್ತು ವಡೆ ತೊಗೊಂಡಿದ್ವಿ, ತಿಂದ್ವಿ. ಹಾಗೆ ಮತ್ತು ಸ್ವಲ್ಪ ಹಾಗೆ ಮನೆ ಬರುವಾಗ ಹಸ್ಬೆಂಡ್ದು ಚಪ್ಪಲಿ ಹರಿದೋಗಿತ್ತು, ಬೇರೆ ತೊಗೋತೀನಿ ಅಂತ ನಿಂತಿದ್ದರು. ಅವರು ಫ್ರೆಂಡ್ ಊರವ್ರದ್ದೇ ಅಂತಿದ್ದು ಅಂಗಡಿ. ಸ್ವಲ್ಪ ಹೊತ್ತು ಹುಡ್ಕಾಡ್ತಾಯಿದ್ರು, ಇವ್ರು ಆಟ ಆಡ್ತಾಯಿದ್ರು. ಇಲ್ಲೇ ರಾಜಗೋಪಾಲ್ ನಗರದಲ್ಲಿರೋದು. ಎದುರುಗಡೆನೇ ನಮ್ಮ ತಂಗಿ PG ಇದೆ. ನಂಗೆ ಗೊತ್ತೇ ಇಲ್ಲ ಇಲ್ಲಿದ್ದಾಳೆ ಅಂತ. ಮೊದಲು ಬೇರೆ PGಲಿದ್ಲು. ನಮ್ಮ ಚಿಂಟು ಹೊರಗಡೆ ಆಟ ಆಡ್ತಾ ಇರೋದು ನೋಡಿಬಿಟ್ಟು ಕಾಲ್ ಮಾಡಿದ್ಲು. ಹಾಗೆ ರೋಡ್ ಕ್ರಾಸ್ ಆಗಿಬಿಟ್ಟು ಅವಳು PGಗೆ ಹೋಗಿ ಬಂದೆ. ಒಂದು 5 ನಿಮಿಷ ಮಾತಾಡ್ಕೊಂಡು ಅವಳು ಡ್ಯೂಟಿಗೆ ಹೋಗ್ತಾಯಿದ್ಲು. ನಮ್ಮ ಮಕ್ಕಳಂತೂ ಫುಲ್ ಖುಷಿಯಾಗಿದ್ದಾರೆ, ಓಡಾಡ್ತಾ ಇದ್ದಾರೆ ಅವ್ರ ಆಂಟಿ PGಲಿ.
ಸ್ವಲ್ಪ ಹೊತ್ತು ಆಟ ಆಡಿದರು. ಹಸ್ಬೆಂಡ್ ಬಾ ಅಂತ ಫೋನ್ ಮಾಡಿದರು, ಹಾಗಾಗಿ ಬಂದುಬಿಟ್ಟೆ. ಹಾಗೆ ನಮ್ಮ ತಂಗಿನೂ ಡ್ಯೂಟಿಗೆ ಹೋದ್ಲು, ನಮ್ಮನ್ನು ಕೆಳಗೆ ಬಿಟ್ಬಿಟ್ಟು. ನಮ್ಮ ಚಿಂಟು ಫೇವ್ರೇಟ್ ಮ್ಯಾಂಗೋ ಕಂಡುಬಿಡ್ತು. ಮ್ಯಾಂಗೋ ಬನಾನ ಅಂದರೆ ತುಂಬ ಇಷ್ಟ. ಸೊ ಹಂಗೆ ಒಂದು ಸ್ವಲ್ಪ ಮ್ಯಾಂಗೋ ತೊಗೊಂಡು ಇವಾಗ ಮನೆಗೆ ಹೊರಡಬೇಕು. ಮ್ಯಾಂಗೋ ತೊಗೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಸೊ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನಾಳೆ ಬ್ಲಾಗಲ್ಲಿ ಸಿಗ್ತೀನಿ. Thanks for watching. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ವಾಚ್ ಮಾಡಿ. Thank you.